ಚಾನಲ್ಗೆ ಸ್ವಾಗತ. ನನ್ನ ಅಪ್ಪನ ಬಗ್ಗೆ ಪ್ರಬಂಧ. ಈ ವಿಡಿಯೋ ನಿಮಗೂ ಕೂಡ ಇಷ್ಟವಾದರೆ
ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಪ್ಲೀಸ್ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನನ್ನ ಅಪ್ಪನ ಬಗ್ಗೆ ಪ್ರಬಂಧ. ನನ್ನ ಪ್ರೀತಿಯ ಅಪ್ಪನ ಹೆಸರು ವಿಶ್ವ. ನನ್ನ ತಂದೆಯು ನಮಗೋಸ್ಕರ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿದ್ದಾರೆ. ನನ್ನ ಅಪ್ಪ ಶ್ರಮಜೀವಿ ಮತ್ತು ಕರುಣಾಮಯಿ. ನನ್ನ ತಂದೆಗೆ ನಾನು ಅಂದರೆ ತುಂಬ ಪ್ರೀತಿ. ನನ್ನ ತಂದೆ ನನ್ನನ್ನು ತುಂಬ ಪ್ರೀತಿಯಿಂದ ಕರೆದು ನನಗೆ ಅಭ್ಯಾಸ ಮಾಡಿಸುತ್ತಾರೆ. ನನ್ನ ತಂದೆ ನನ್ನ ಶಾಲೆಗೆ ರಜೆ ಇದ್ದಾಗ ನನ್ನನ್ನು ಪಿಕ್ನಿಕ್ಕಿಗೆ ಕರೆದುಕೊಂಡು ಹೋಗುತ್ತಿದ್ದರು. ನನ್ನ ತಂದೆ ನನಗೆ ಉತ್ತಮ ನಡತೆ ಮತ್ತು ಮೌಲ್ಯಗಳನ್ನು ಕಲಿಸುತ್ತಾರೆ. ನನ್ನ ತಂದೆ ಕರುಣಾಮಯಿ. ನನ್ನ ತಂದೆ ನನಗೋಸ್ಕರ ಬಿಡುವು ಮಾಡಿಕೊಂಡು ನನಗೋಸ್ಕರ ನನ್ನೊಂದಿಗೆ ಆಟವಾಡುತ್ತಾರೆ. ನನ್ನ ತಂದೆಯು ನಾನು ಮಲಗುವಾಗ ನನಗೆ ಕಥೆಯನ್ನು ಹೇಳುತ್ತಾರೆ. ನನ್ನ ತಂದೆಯು ನನಗೆ ಉತ್ತಮ ನಡತೆ ಮತ್ತು ಮೌಲ್ಯಗಳನ್ನು ಕಲಿಸುತ್ತಾರೆ. ನನ್ನ ತಂದೆಯವರು ಇಡೀ ಕುಟುಂಬವನ್ನು ಪೋಷಿಸುತ್ತಾರೆ. ನಿಮಗೂ ಕೂಡ ಇವತ್ತಿನ ನನ್ನ ಅಪ್ಪನ ಬಗ್ಗೆ ಪ್ರಬಂಧ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.